ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 100ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ಇರುವ ಕೆಲಸವ ಮಾಡು ಕಿರಿದು ಎನದೆ ಮನವ ಇಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ದೊರೆತುದ ಹಸಾದ ಎಂದು ಉಣ್ಣು ಗೊಣಗು ಇಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ಮಂಕುತಿಮ್ಮ ಕರೆ ಬರಲ್ ಅಳದೆ ಹೊರಡು. ಕಿರಿದು ಅಂದರೆ ಚಿಕ್ಕದು, ಹಸಾದ ಅಂದರೆ ಪ್ರಸಾದ, ಗೊಣಗಿಡದೆ ಅಂದರೆ ಆಕ್ಷೇಪ ಮಾಡದೆ, ಧರಿಸು ಅಂದರೆ ಹೊರು, ಭರವಂದರೆ ಭಾರವನ್ನ, ಪರಮಾರ್ಥವನ್ನು ಬಿಡದೆ ಅಂದರೆ ನಾವು ಜೀವನದಲ್ಲಿ ಯಾವುದನ್ನ ಪರಮವೆಂದೋ ಅಥವಾ ಶ್ರೇಷ್ಠವೆಂದು ಪರಿಗಣಿಸ್ತವೆಯೋ ಅದೇ ಪರಮಾರ್ಥ. ಪರಮಶ್ರೇಷ್ಠ ಆತ್ಮನೇ ಪರಮಾತ್ಮ. ಇಂತಹ ಪರಮಾತ್ಮನ ಧ್ಯಾನವನ್ನು ಬಿಡದೆ ನಮಗೆ ಆ ಭಗವಂತ ಕೊಟ್ಟ ಯಾವುದೇ ಕೆಲಸವನ್ನು ಅದು ಮೇಲು ಅದು ಕೀಳು ಎನ್ನುವ ಭಾವವನ್ನು ಬಿಟ್ಟು ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಿಳ್ಕೊಂಡು ನಮಗೆ ಸಿಕ್ಕಂಥ ಕೆಲಸ ಎಷ್ಟೇ ಚಿಕ್ಕದಾಗಿದ್ರೂ ಕೂಡ ಶ್ರದ್ಧೆ ಭಕ್ತಿಯಿಂದ ನೀತಿ ನಿಯತ್ತಿನಿಂದ ಆ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು ಸ್ನೇಹಿತರೆ. ಆ ಕೆಲಸದಿಂದ ನಮಗೆ ದೊರೆತ ಅಲ್ಪ ಫಲವನ್ನು ದೇವರ ಪ್ರಸಾದ ಅಂತ ತಿಳ್ಕೊಂಡು ಅದನ್ನು ವಿನೀತ ಭಾವದಿಂದ ಸ್ವೀಕರಿಸಬೇಕೇ ವಿನಃ ಅಯ್ಯೋ ನನಗೆ ಎಷ್ಟು ಚಿಕ್ಕ ಕೆಲಸ ಸಿಕ್ತಲ್ಲಪ್ಪ ಅಂತ ಬೇಸರ ಮಾಡಿಕೊಂಡು ಕೊರಗ್ತಾ ಪೇಚಾಡ್ತಾ ಗೊಣಗ್ತಾ ಕೂತ್ಕೋಬಾರ್ದು ಸ್ನೇಹಿತರೆ.
ಯಾವ ಕೆಲಸ ಆದರೂ ಸರಿ, ಅದನ್ನು ಸಂಭ್ರಮದಿಂದ, ಇಷ್ಟಪಟ್ಟು, ಪ್ರೀತಿಯಿಂದ, ಶ್ರದ್ಧೆ ಭಕ್ತಿಯಿಂದ ಮನಸ್ಸಿಟ್ಟು ಮಾಡಿದಾಗ ಅದೇ ಅತ್ಯಂತ ಶ್ರೇಷ್ಠ ಕೆಲಸ ಅನ್ನಿಸ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯ, ಅನುಮಾನ ಇಲ್ಲ ಸ್ನೇಹಿತರೆ. ಜೀವನದಲ್ಲಿ ಮಾತ್ರ ಅಲ್ಲದೆ ಈ ಸಮಾಜದಲ್ಲಿ ನಮಗಿರುವ ಜವಾಬ್ದಾರಿಗಳ ಅಥವಾ ಕರ್ತವ್ಯಗಳ ಭಾರವನ್ನು ಹೊತ್ತು ಇವುಗಳನ್ನು ಸಮರ್ಥವಾಗಿ ನಿಭಾಯಿಸಿ ಸಮಾಜದ ಎಲ್ಲ ಜವಾಬ್ದಾರಿಗಳನ್ನು ತೃಪ್ತಿಕರವಾಗಿ ನಿಭಾಯಿಸಿದ ನಂತರ ನಮಗೆ ಮತ್ತೆ ಮಾಡೋದಕ್ಕೆ ಏನಿರ್ತದೆ ಸ್ನೇಹಿತರೆ? ಅಷ್ಟೇ ಅಲ್ವೇ, ಎಲ್ಲ ಜವಾಬ್ದಾರಿಗಳನ್ನು ನಾವು ಕಳ್ಕೊಂಡ ನಂತರ ಮತ್ತೇನಿರುತ್ತೆ ನಮಗೆ? ಇನ್ನು ಯಾವ ಆಸೆ ನಮಗೆ, ಯಾವ ಆಸೆ ಪಡಬೇಕು ಹೇಳಿ ಸ್ನೇಹಿತರೆ? ಯಾವ ಆಸೆಗಳು ಪಟ್ಟರೂ ಕೂಡ ಅದು ಪ್ರಯೋಜನ ಇಲ್ಲ, ಪಡಲೂಬಾರದು. ಹಾಗಾಗಿ ಆ ಪರಮಾತ್ಮನ ಕರೆ ಬಂದಾಗ ನಾವು ಭಯಭೀತರಾಗದೆ, ಆತಂಕ ಪಡದೆ, ಸಂಕಟ ಪಡದೆ, ಅಳ್ತಾ ಕೂತ್ಕೊಳ್ಳದೆ ನಾವು ಸಂತೋಷವಾಗಿ ಹೋಗಲೇಬೇಕಾಗ್ತದೆ ಸ್ನೇಹಿತರೆ. ಇಲ್ಲ, ನಾವು ಹೋಗಲ್ಲ ಅಂತಂದರೆ ಆ ವಿಧಿ ನಮ್ಮನ್ನು ಬಿಡುತ್ತಾ? ಸಾವಿನಿಂದ ಯಾರೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಎಲ್ಲಿವರೆಗೆ ನಾವು ಬದುಕಿರ್ತೇವೆ ಅಲ್ಲಿವರೆಗೆ ನಮ್ಮಿಂದಾದ ಕಿಂಚಿತ್ತಾದರೂ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ, ಒಳ್ಳೆ ಕೆಲಸಗಳನ್ನು ಮಾಡ್ತಾ, ಸಮಾಜಕ್ಕೇನಾದರೂ ಒಂದು ಉಪಕಾರವನ್ನು ಮಾಡೋದನ್ನು ನಾವು ಕಲ್ತರೆ ಖಂಡಿತ ನಮ್ಮ ಬದುಕಿಗೆ ಅರ್ಥ ಇದೆ. ಯಾರೂ ಕೂಡ ಶಾಶ್ವತ ಅಲ್ಲ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ ಸ್ನೇಹಿತರೆ. ಆದರೂ ಕೂಡ ಈ ದ್ವೇಷ, ಅಸೂಯೆ, ಮತ್ತೊಂದು ಮಗದೊಂದು ಇದರಲ್ಲೇ ಕೂಡ ನಾವು ಬೇಯ್ತಾ ಇದ್ದೇವೆ. ಇದೊಂದು ಅರ್ಥ ಮಾಡ್ಕೊಂಡ್ಬಿಟ್ರೆ ಮನುಷ್ಯ ನಿಜವಾಗಲೂ ಕೂಡ ದೇವರಾಗ್ಬಿಡ್ತಾನೆ. ಇನ್ನು ಹೆಚ್ಚು ಹೇಳೋದಕ್ಕೆ ಇನ್ನೇನಿದೆ ಸ್ನೇಹಿತರೆ? ಈಗ ಕೇಳೋಣ ನನ್ನ ರಾಗ ಸಂಜೆಯಲ್ಲಿ ಈ ಕಗ್ಗವನ್ನು.
ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದ ಎಂದುಣ್ಣು ಗೊಣಗಿಡದೆ, ದೊರೆತುದ ಹಸಾದ ಎಂದುಣ್ಣು ಗೊಣಗಿಡದೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು. ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.